ಆಟೋ ಅಂದ ಕೂಡಲೇ ತುಂಬಾ ಸಂಘಟನೆಗಳಿದೆ, ನಿಮ್ಗೂ ಗಮನಕ್ಕೆ ಬಂದಿರುತ್ತೆ.
ಹೌದು.
ನಿಮ್ದೊಂದು ಸಂಘಟನೆ, ಅವ್ರದ್ದೊಂದು ಸಂಘಟನೆ, ಎಲ್ಲ ಸಂಘಟನೆ ಇದೆ.
ಹ್ಮ್ ಇರ್ತವೆ ಇರ್ತವೆ. ಹ್ಮ್.
ಅದರಲ್ಲಿ ಪೀಸ್ ಅಟೋ ಸಂಘಟನೆ ಏನ್ ಸರ್ ಇದು ಕತೆ?
ಹೌದು. ಸರ್, ಈತ ಬಂದು ಆ, ಇದು ಸಂಘಟನೆ ಅಲ್ಲ, ಅದು ರಿಜಿಸ್ಟ್ರೇಷನ್ ಆಗಿಲ್ಲ.
ಅಂದ್ರೆ ರಿಜಿಸ್ಟ್ರೇಷನ್ ಆಗಿಲ್ಲ, ಮತ್ ಸಂಘಟನೆ ಅಂತ ಹೇಗೆ ಮಾಡಿ?
ಸರ್. ಆಕ್ಚುಲಿ ಆತ ಅದು ಬಂದು ಪ್ರಾರಂಭದಲ್ಲಿ ಹೆಸರಿಕೊಂಡು ಏನ್ ಬಂದ್ರಲ್ಲ, ಇದು ಬಿಸ್ನೆಸ್ ವಿಚಾರವಾಗಿ ಅವ್ರು ಬಂದಿದ್ದು.
ಓಕೆ.
ಈಗ ನೋಡಿ, ನಾವು ನಗರ ಮೀಟರ್ ಅಂತ ಹೇಳ್ಬಿಟ್ಟು ಒಂದು ಸಂಸ್ಥೆ ಬಗ್ಗೆ ಮಾತಾಡ್ತೀವಿ.
ಹ್ಮ್ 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 ಹ್ಮ್
ಅವರು ಬಿಸ್ನೆಸ್ಗೆ ಅಂತಾನೆ ಬಂದಿರೋ ಅಂತವ್ರು.
ಓಕೆ.
ಹಂಗೆ ಇದು ಕೂಡ ಅಷ್ಟೇ, ಒಂದು ಬಿಸ್ನೆಸ್ಗೆ ಅನ್ನೋ ರೀತಿಯಲ್ಲಿ ಬಂದಂತ ವ್ಯಕ್ತಿ ಈತ.
ಹ್ಮ್ ಹ್ಮ್ ಓಕೆ.
ಬಂದು ಏನ್ ಮಾಡಿದ್ರೆ ಇದನ್ನ ಸಂಘಟನೆ ರೂಪದಲ್ಲಿ ಮೂವ್ಮೆಂಟ್ ಮಾಡೋದಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್
ಆಯ್ತು, ಅದನ್ನ ಮೂವ್ಮೆಂಟ್ ಮಾಡ್ತಿರಲ್ವಾ, ರಿಜಿಸ್ಟ್ರೇಷನ್ ಮಾಡಿ.
ಓಕೆ.
ರಿಜಿಸ್ಟ್ರೇಷನ್ ಇಲ್ಲ, ಆ ಬೈಲಾ ಇಲ್ಲ, ಬೈಲಾದಲ್ಲಿ ಎಷ್ಟು ಜನ ಪದಾಧಿಕಾರಿಗಳು ಅನ್ನೋದು ಇಲ್ಲ.
ಹ್ಮ್ ಹ್ಮ್ ಓಕೆ.
ಆ ಹನ್ನೆರಡು ಹದಿಮೂರು ವರ್ಷದ ಸಂಘಟನೆ ನಾವು ನಡ್ಸ್ಕೊಂಡ್ ಬಂದಿದೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆಯ್ತು, ನೀನ್ ನಡ್ಸ್ಕೊಂಡ್ ಬಂದಿದ್ರೆ ಕೊಡಪ್ಪ, ರಿನ್ಯೂವಲ್ ಕಾಪಿ ಕೊಡು. ಪ್ರತಿ ವರ್ಷ ನಿನ್ ಸಂಘಟನೆ ರಿನ್ಯೂವಲ್ ಆಗಿರುತ್ತಲ್ವಾ, ರಿನ್ಯೂವಲ್ ಕಾಪಿ ಕೊಡು.
ಹ್ಮ್ ಹ್ಮ್
ಒಂದು ಈಗ ನಾವು ಇವ್ರನ್ನ ಯಾಕೆ ಪ್ರಶ್ನೆ ಮಾಡಿ ಕೇಳ್ತೀವಿ ಅಂದ್ರೆ, ಈಗ ಓಲಾ ಊಬರ್ ರ್ಯಾಪಿಡೋ ನಮ್ಮ ಆದ್ರೆ ಸರಿ ಇಲ್ಲ ಅಂತ ನಾವು ಹೋಗಿ ಇವ್ರುಗಳು ಎಲ್ಲ ಹೋಗಿ ಧ್ವನಿ ಎತ್ತುತ್ತೀವಿ.
ಹ್ಮ್ ಹ್ಮ್ ಓಕೆ.
ಯಾಕೆ ಅವ್ರು ಇಲ್ಲಿಗಲ್ ಅಂತ ಹೇಳ್ತೀವಿ.
ಓಕೆ.
ಲೀಗಲ್ ಆಗಿದ್ರೆ ಡಾಕ್ಯುಮೆಂಟ್ ಕೊಡು ಅಂತ ಕೇಳ್ತೀವಿ.
ಹ್ಮ್ ಹ್ಮ್ ಓಕೆ.
ನೀವು ಅವ್ರನ್ನ ಕೇಳ್ಬೋದು, ನೀನೇ ಇಲ್ಲಿಗಲ್ ಆಗಿದ್ಯಾ, ನಿನ್ನನ್ ಕೇಳ್ತಾ ಇದೀವಿ, ನೀನ್ ಲೀಗಲ್ ಅಂತ ಪ್ರೂವ್ ಮಾಡು.
ಓಕೆ ಓಕೆ
ಯಾವುದೇ ಕಾರಣಕ್ಕೂ ಅವ್ನ ಕೈಲಿ ಪ್ರೂವ್ ಮಾಡಕ್ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಯಾಕೆ ಅಂದ್ರೆ ನೋಡಿ ಸರ್, ರಿಜಿಸ್ಟ್ರೇಷನ್ ಆಗಿದ್ರೆ ಈಗ ನೋಡಿ, ಈಗ ನಮ್ದು ಎರಡು ಎಫ್ ಐ ಆರ್ ಆಯ್ತಲ್ಲ, ಅವ್ರೇನಂದ್ರು ನಿಮ್ದು ರಿಜಿಸ್ಟ್ರೇಷನ್ ಕಾಪಿ ಒಂದ್ ಸೆಟ್ ಕೊಡಿ ಅಂತ ಕೇಳಿದ್ರು.
ಓಕೆ. ಓಕೆ, ನೀವು ಕೊಡ್ಲಿಕ್ಕಾಗತ್ತೆ.
ಕೊಡ್ಲೇಬೇಕು.
ಹೌದೌದು
ಈಗ ಅವನ್ನ ಕೊಡು ಅಂದ್ರೆ ಎಲ್ಲಿಂದ ಕೊಡ್ತಾರೆ? ಯಾರಾದ್ರೂ ಅಮಾಯಕರು ಈಗ ನಮ್ ಅವ್ರ ಜೊತೆಲಿ ಹೋಗಿದ್ರು ಅಂದ್ರೆ ಪಾಪ ಅವ್ರ ಮೇಲೆಲ್ಲ ಇದು ಅಕ್ರಮವಾಗಿ ಸಂಘಟನೆ ನಡೆಸ್ಕೊಂಡು ದಂಧೆ ನಡೆಸ್ತಾ ಇದ್ದಾರೆ, ದಾಂಧಲೆ ಮಾಡ್ತಾ ಇದ್ದಾರೆ ಅಂತ ಎಫ್ ಐ ಆರ್ ಆದ್ರೆ ಅವ್ರ ಜೊತೆಲಿರೋರೆಲ್ಲ ಜೈಲ್ಗೆ ಹೋಗ್ತಾರೆ ಸರ್.
ಹೌದು ಹೌದೌದು.
ತಪ್ಪಿದು. ಹಂಗಾಗಿ ಈಗ ನೋಡಿ, ಇನ್ನ ಎರಡು ಸ್ಟೇಷನ್ ಕೂಡ ನಮ್ಗೆ ಕೇಳಿದ್ರು, ತಗೊಂಡೋಗಿ ಎಲ್ಲ ಸಬ್ಮಿಟ್ ಮಾಡ್ದೋ, ಮುಗೀತು.
ಓಕೆ ಓಕೆ
ಆತರ ಇವ್ರು ಕೇಳ್ರೆ ಎಲ್ಲಿಂದ ಕೊಡ್ತಾರೆ? ಇಲ್ಲ ಇವ್ರ ಹತ್ರ.
ಹ್ಮ್ ಹ್ಮ್
ಹಂಗಾಗಿ ನಿನ್ನ ಹತ್ರ ಡ್ರೈವರ್ಗಳನ್ನ ಯಾಕೆ ಬಡ ಮಿಸ್ಯೂಸ್ ಮಾಡ್ಕೊಂತ ಇದೀಯಾ? ನೀನ್ ಆಟೋ ಮಾರ್ಬೇಕಾ?
ಹ್ಮ್
ನೀನ್ ಪರ್ಮಿಟ್, ಸರ್ಕಾರ ಪರ್ಮಿಟ್ ಬಿಟ್ಟಿದೆ, ಆ ಪರ್ಮಿಟ್ ನ ಸೇಲ್ ಮಾಡ್ಬೇಕಾ? ನೀನ್ ಆಟೋ ಮಾರೋದಿದ್ರೆ ಬೋರ್ಡ್ ಕಿತ್ತಾಕು, ಹೆಸರು ಸಂಘಟನೆ ಹೆಸರು ಬೋರ್ಡ್ ಕಿತ್ತಾಕು, ಆಟೋ ಡೀಲಿಂಗ್ ಅಂತ ಆಟೋ ಕನ್ಸಲ್ಟೆಂಟ್ ಅಂತಾನೆ ಹಾಕೋ, ಅದಕ್ಕೆ ಏನಿದೆಯೋ ಲೈಸೆನ್ಸ್ ಇನ್ನೊಂದು ತಗೋ, ತಗೊಂಡಿಲ್ವಾ ನಿನ್ನಣೆ ಬರ ಮಾಡ್ಕೊಂಡು ಹೋಗು.
ಓಕೆ. ಹಾಂ ಓಕೆ. ಹಾಂ ಹ್ಮ್ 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 ಹ್ಮ್
ಅದನ್ ಬಿಟ್ಬಿಟ್ಟು ನೀನು ಸಂಘಟನೆ ಹೆಸರನ್ನ ಅಂತ ತೋರಿಸ್ಕೊಂಡು ಬರ್ತಡೆ ಮಾಡೋದಂತೆ, ಅವ್ರನ್ನೆಲ್ಲ ಸೇರಿಸ್ಕೊಳ್ಳೋದಂತೆ.
ಹ್ಮ್ ಹ್ಮ್
ಈಗ ಒಬ್ಬ ಬರ್ತಡೆಗೆ ಅಂತ ಬಂದ್ರೆ ಅವನ ಜೊತೆಗೆ ಒಂದಿಬ್ರು ಮೂರ್ ಜನ ಕರ್ಕೊಂಡ್ ಬರ್ತಾನೆ. ಅವನ ನಿಂತಿರೋ ಆಟೋ ಎಲ್ಲ ನೋಡಿದಾಗ ನಮಗೂ ಒಂದ್ ಹೇಳೋಣ ಅಂತ ಹೇಳಿ ಕೇಳ್ತಾರೆ.
ಓಕೆ.
ಈಗ ಆ ಆಟೋ ಏನ್ ನೀನ್ ಯಾರು ಮಾರೋದಕ್ಕೆ?
ಓಕೆ
ರಿಜಿಸ್ಟ್ರೇಷನ್ ಆಗದೆ ಇರೋ ಆಟೋನ ನೀನ್ ತಗೊಂಬಂದ್ ಮಾರ್ತೀಯ ಅಂದ್ರೆ ನಿನ್ನ R T O rules ನ ನೀನೇ ಬ್ರೇಕ್ ಮಾಡ್ತಾ ಇದೀಯ.
okay
ಇನ್ನೊಬ್ಬನ್ಗೆ ಏನ್ ಹೇಳ್ತಿದ್ಯಾ ನೀನು?
okay okay
ಅದನ್ನ ಮಾರ್ತಾ ಇದೀಯಾ? ಹೋಗ್ಲಿ, ಎಷ್ಟಕ್ ಮಾರ್ತಾ ಇದೀಯಾ? ಅವ್ರಿಗೆ ಯಾರಿಗಾರು ಜಿ ಎಸ್ ಟಿ ಬಿಲ್ ಕೊಡ್ತಾ ಇದೀಯಾ? ಈಗ showroom ಅಲ್ಲಿ ಹೋದ್ರೆ ಟೇಬಲ್ ಕೂತ್ ಕೇಳ್ತೀನಿ ಜಿ ಎಸ್ ಟಿ ಬಿಲ್ ಕೊಡಯ ಅಂತ.
okay
ನಿನ್ನ ಹತ್ರ ಹಂಗ್ ಕೇಳಕ್ ಆಗ್ತದ? ಕೊಡ್ತಾ ಇದೀಯ ಅವ್ರು ಜಿ ಎಸ್ ಟಿ ಬಿಲ್ಲು? ಎಷ್ಟೋ ಜನ ಸಾವಿರಾರು ಜನ ಚಾಲಕರುಗಳಿಗೆ ಪರ್ಮಿಟ್ ಇಲ್ಲ ಸರ್. ಪರ್ಮಿಟ್ ಇಲ್ದಿರೋ ಆಟೋಗಳನ್ನ ಇಟ್ಕೊಂಡ್ ಪಾಪ ಗಾಡಿ ಓಡಿಸ್ಕೊಂಡ್ ಕೂತವ್ರೆ. ಏನಾದ್ರೂ ಹೆಚ್ಚು ಕಡಿಮೆ ಆಕ್ಸಿಡೆಂಟ್ ಆಯ್ತು ಅಂದ್ರೆ ಅವ್ರ ಒಂದ್ ಅವ್ರ ಫ್ಯಾಮಿಲಿಗೂ ಏನು ಸಿಗಲ್ಲ, ಅವನಿಗೂ ಏನು ಸಿಗಲ್ಲ.
ಈಗ ಆಪೋಸಿಟ್ ಪರ್ಸನ್ಸ್ ಗಳು ಏನಾದ್ರು ಇವ್ರ ಮೇಲೆ ಕೇಸ್ ಹಾಕ್ತು ಅಂದ್ರೆ, ಅವ್ನೇನಾದ್ರೂ ಅಪ್ಪಿ ತಪ್ಪಿ ಬದುಕುಳಿದ್ಬಿಟ್ಟ ಅಂದ್ರೆ ಅವ್ರಿಗೆ ಅವ್ರು ಕೇಳಿದಷ್ಟು ಪರಿಹಾರ ಕಟ್ಕೊಡ್ಬೇಕು. ಎಲ್ಲಿಂದ ಕಟ್ಕೊಡ್ತಾರೆ? ಇಂಥದನ್ನೆಲ್ಲ ನೀವು ಧ್ವನಿ ಎತ್ತರಯ್ಯ ಅಂದ್ರೆ, ಅವ್ನ್ ಯಾರೋ ತಿಂತಾನೆ ನಾನು ತಿಂತೀನಿ ಅನ್ಕೊಂಡು ನೀನು ಹಿಂಗೆ ಮಾರ್ಕೊಂಡಿದ್ರೆ ಮಾರು, ಏನೈತೆ ಹೇಳ್ಬಿಟ್ ಮಾರು. ನೋಡಪ್ಪ, ಇದಕ್ಕೆ ಇಷ್ಟಿಷ್ಟೇ ರೇಟು ತಗೋ, ಇದಕ್ಕೆಲ್ಲ ಜಿ ಎಸ್ ಟಿ ಬಿಲ್ಲು, ನಾನು ಎಲ್ಲ ಮುಂದೆ ನಿಂತು ನಿನ್ಗೆ ಅಪ್ ಟು ಡೇಟ್ ಬಿಲ್ ಸಮೇತ ಮಾಡ್ಕೊಟ್ಟಿದ್ದೀನಿ, ನಾನ್ ನಿಂತು ಕೆಲಸ ಮಾಡಿದೀನಪ್ಪ, ನನ್ಗೆ ಇಷ್ಟು ಕೂಲಿ ಕೊಡು ಅಂತ ಈಸ್ಕೋ, ನೀನು ಯಾರು ಏನ್ ಕೇಳಲ್ಲ, ನಾನು ಒಳ್ಳೇದ್ ಮಾಡ್ತಿದ್ದೀನಿ, ನಿಮ್ಗೆಲ್ಲ ಅನುಕೂಲ ಮಾಡ್ತಿದ್ದೀನಿ ಅಂತ ಹೇಳ್ಕೊಂಡು ನೀನು ಹೊರಗಡೆ ಅವ್ರಿಗಿಂತ ಜಾಸ್ತಿನ ನೀನು ಆಟೋನ ಮಾರ್ಕೊಂಡು ಆ ಡ್ರೈವರ್ಗಳಿಗೂ ಕೂಡ ಏನು ಸರಿಯಾಗಿ ಮಾಹಿತಿಗಳು ಕೊಡದೆ, ಅವ್ರಿಗೂ ಜಿ ಎಸ್ ಟಿ ಬಿಲ್ಗಳೆಲ್ಲ ಕೊಡದೆ, ನೀನು ಸಂಘಟನೆ ಫೇಕ್ ಆಗಿ ನಡೆಸ್ಕೊಂಡು ಅದಕ್ಕೊಂದಷ್ಟು ಜನನೆಲ್ಲ ಹುಟ್ಟಾಕೊಂಡು ಏನು ಅಂದ್ರೆ ಅವ್ರಿಗೆ ಅದನ್ನ ಮಾರೋದ್ರಿಂದ ಒಂದಷ್ಟು ಜನಕ್ಕೆ ಒಂದು ಹೊಟ್ಟೆಪಾಡು ನಡೀತಾ ಇದೆ. ಅವ್ರುಗಳು ಇವ್ರಿಗೆ ಜೈಕಾರ ಹಾಕೊಂಡ್ ಕೂತಿದ್ದಾರೆ. ಯಾಕೆಂದ್ರೆ ಇದು ನಿಂತೋಗ್ಬಿಟ್ರೆ ಅವ್ರ ಹೊಟ್ಟೆಪಾಡು ನಿಂತೋಗ್ಬಿಡುತ್ತಲ್ಲ. ಹಂಗಾಗಿ ಅವ್ರನ್ನೆಲ್ಲ ಇಟ್ಕೊಂಡು ಇವನೇನ್ ಮಾಡ್ತಾನೆ, ಇದು ಸಂಘಟನೆ ಸಂಘಟನೆ ಅನ್ಕೊಂಡು ಪಾಪ ಅಲ್ಲ ಡ್ರೈವರ್ಸ್ಗಳಿಗೆಲ್ಲ ಮಕ್ಕರ್ ಮಾಡ್ಕೊಂಡ್ ಕೂತಿದ್ದಾನೆ. ಹಂಗಾಗಿ ನಾನೇನ್ ಮಾಡಿದೆ, ಒಂದಷ್ಟು ಡಿಪಾರ್ಟ್ಮೆಂಟ್ಗಳಿಗೆಲ್ಲ ದೂರುಗಳನ್ನ ಕೊಟ್ಟಿದೀವಿ. ಯಾಕೆಂದ್ರೆ ಸುಮ್ನೆ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಮಾತಾಡ್ರೆ ಯೂಸ್ ಇಲ್ಲ, ಸಂಬಂಧಪಟ್ಟವ್ರಿಗೂ ದೂರುಗಳನ್ನ ಕೊಡ್ಬೇಕು ಅಂತೇಳಿ ಗ್ರೇಟರ್ ಬೆಂಗಳೂರಿಗೂ ಕೂಡ ಕೊಟ್ಟಿದೀವಿ.
ಅಂದ್ರೆ
ಅದ್ ಚೆಕ್ ಮಾಡ್ಲಿ, ಆಫೀಸ್ ಕರೆಕ್ಟ್ ಆಗಿತ್ತ, ಎಲ್ಲ ಕರೆಕ್ಟ್ ಆಗಿತ್ತು ನಡೆಸ್ಲಿ, ನಮ್ದೇನಿಲ್ಲ.
ಹ್ಮ್ ಹಾ
ಅದೇನು ಕರೆಕ್ಟ್ ಆಗಿದ್ರು ಒಂದ್ ಪ್ರತಿ ಕೊಡಿ, ಜೆರಾಕ್ಸ್ ನಾವು ನೋಡ್ತೀವಿ.
ಓಕೆ
ಇಲ್ವಾ ದಯವಿಟ್ಟು ಆಫೀಸ್ ಕ್ಲೋಸ್ ಮಾಡಿಸಿ, ಅದರಿಂದ ಮೋಸ ಆಗ್ತಾ ಇದೆ ಅಂತ ಎಲ್ಲ ಹೇಳಿ ಸಾಕಷ್ಟು ಕೊಟ್ಟಿದೀವಿ ದೂರುಗಳನ್ನ, ಹಲವಾರು ಕಡೆ ಕೊಟ್ಟಿದೀವಿ. ಕ್ರಮ ತಗೊಂಡ್ರೆ ಸಂತೋಷ, ತಗೊಳ್ಳಿಲ್ಲ ಅಂದ್ರೆ ನೆಕ್ಸ್ಟ್ ನಾವು ಮಾಡ್ತೀವಿ. ಅವಾಗ ಯಾರೇ ಬಂದ್ ಕೇಳಲಿ, ತೆಗೆದು ಫೈಲ್ ನಮ್ಮ ಮಕ್ಕದ ಮೇಲೆ ಬಿಸಾಕ್ತೀನಿ, ಇದು ನಾವು ಮುಚ್ಚಿಸ್ಬಿಟ್ ಬಾ ಕಂದ, ಆಮೇಲೆ ಮಾತಾಡ್ತೀನಿ ನಿನ್ನ ಹತ್ರ ಅಂತ.
ಓಕೆ.
ಯಾಕೆಂದ್ರೆ ಕೆಲಸ ಮಾಡ್ಬೇಕು ಸರ್, ಮಾಡಿ ಆಮೇಲೆ ನಿಂತ್ಕೊಬೇಕು ನಾವು. ಅದಕ್ಕೆ ಕೆಲಸ ಮಾಡ್ತಾ ಇದೀವಿ. ಏನು ಆಗಿಲ್ವಾ ನೋಡಿ ಸರ್, ಒಂದ್ ಹೇಳ್ತೀವಿ, ಅವ್ರು ಅನ್ಕೊಳ್ಬೋದು ಇವ್ನು ಇಷ್ಟೆಲ್ಲ ಮಾಡ್ದ ನಮ್ನೇನು ಮಾಡಕ್ ಆಗಿಲ್ಲ ಅಂತ. ಆದ್ರೆ ಒಂದು ದಡ್ಡ ಅವನು ಹಂಗಂತ ತಿಳ್ಕೊಂಬಿಟ್ರೆ ಇಡೀ ಜಾತಕನ ಬಟಾಬಾಯಲ್ ಮಾಡಾಕಿದೀವಿ. ಈಗ ಎಲ್ಲರೂ ಈಗ ಕಾನೂನ್ಗೆ ಹೋದ್ರೆ ಕಾನೂನು ಯಾರ ಪರವಾಗಿ ಹೇಳ್ಬೇಕು? ಸಾರ್ವಜನಿಕರ ಪರವಾಗಿ ಇದು ಸ ಈತ ಅಪರಾಧಿ ನಿರಪರಾಧಿ ಅಂತ ನಿರೂಪಣೆ ಮಾಡಿ ತೋರಿಸ್ಬೇಕು. ನೇರವಾಗಿ ಸಾರ್ವಜನಿಕರ ಸಂದರ್ಶನಕ್ಕೆ ಬಿಟ್ಬಿಟ್ಟಿದೀನಲ್ಲ, ನೀನ್ ಪ್ರೂವ್ ಮಾಡೋದಾಗಿದ್ರೆ ಇಲ್ಲಿ ಮಾಡ್ಬೋದಾಗಿತ್ತು, ನೀನ್ ಪ್ರೂವ್ನೇ ಮಾಡ್ತಿಲ್ಲ ಅಂದ್ಮೇಲೆ ಕೋರ್ಟು ಅದೇ ತಾನೇ ಹೇಳೋದು, ಸರಿ ಇಲ್ಲ ಅಂತ ಜನದ ಮುಂದೆನೆ ಇಡೋದು. ನಾನು ಜನದ ಮುಂದೆ ಇಟ್ಬಿಟ್ಟಿದೀನಿ. ನೀನ್ ನಿರೂಪಣೆ ಮಾಡ್ಕೊಂಡ್ರೆ ಸತ್ಯವಂತ ಆಗ್ತೀಯ, ನೀನ್ ನಿರೂಪಣೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನು ಹೇಳಿದ್ದೆ ಸತ್ಯ ಅಂತ ಜನನು ಕೂಡ ಮಾಡೇ ಮಾಡ್ತಾರೆ, ತಿಳ್ಕೊಂತಾರೆ. ಅಲ್ಟಿಮೇಟ್ ಏನು, ಎಲ್ಲಾ ಕಡೆ ಮನವಿ ಕೊಟ್ರು ನಮ್ಮ ಹತ್ರ ಏನು ಮಾಡ್ಕೊಂಡಿಲ್ಲ ಅಂದ್ರೆ ದಡ್ಡ. ನಾನ್ ಜನದ ಮುಂದೆ ಇಟ್ಟಿದೀನಿ, ನಿನ್ ಜನದ ಮುಂದೆ ಬಟ ಬಯಲಾಗಿದ್ಯಾ, ಪ್ರೂವ್ ಮಾಡಿ ತೋರ್ಸ್ಕೊಂಡ್ರೆ ಬಚಾವಾದೆ, ಇಲ್ಲ ಅಂದ್ರೆ ನಿಂದ ಅದೇ ಸ್ಥಿತಿ. ಇವತ್ ನಿನ್ ಜೊತೆಲಿರೋರ್ಗೆ ನಾಲ್ಕು ಕಾಸು ಸಿಗ್ತಾ ಇರ್ಬೋದು, ನಿನ್ನ ಹೊಗಳ್ತಾ ಇರ್ಬೋದು, ಅದೇ ನಾಲ್ಕು ಜನ. ಯಾಕಂದ್ರೆ ಬಿಸ್ನೆಸ್ ಸರ್ ಇದು ವ್ಯವಹಾರ. ಒಂದ್ ರೂಪಾಯಿ ಎಡವಟ್ಟಾಯ್ತು ಅಂದ್ರೆ ಅವತ್ ಅವರೇ ಬೈತಾರೆ, ಏ ಅವ್ನ್ ಸೋಮ ಹೇಳ್ತಿದ್ದ ಈ ನನ್ ಮಗ ಸರಿ ಇಲ್ಲ ಅಂತ ಅವರೇ ತಿರಿಕಂತಾರೆ. ಆ ಸಮಯ ಬರ್ತದೆ, ಅವಾಗ ನೀವ್ ನೀವೇ ಕಚ್ಚಾಡ್ಕೊಂಡ್ ಸಾಯ್ತೀರಾ. ದೂರದಿಂದ ನಿಂತ್ಕೊಂಡು ನೋಡ್ಬೇಕಷ್ಟೇ. ಅವಾಗ ನಾವು ಅವಾಗ ನಾವ್ ಹೇಳ್ದಾಗ ನಿಮ್ಮಿಂದ ವರಮಾನ ಇತ್ತು ಸುಮ್ನಿದ್ರಣ ಅನ್ಭವಿಸ್ಕೊಳ್ರಿ ಅಂತ ಎಲ್ಲ ನಡೀತಾ ಇರ್ತವೆ. ಕಾಲ ಇರುತ್ತಲ್ಲ ಸರ್, ಎಲ್ರ ಕಾಲೂ ಎಳೀತದೆ, ಕಾಯ್ಬೇಕಷ್ಟೇ.
ನಿಮ್ಮಲ್ಲಿ ಆರೋಪ.
ಮಾಡಿದ್ರಲ್ಲ ಪೀಸ್ ಅವರು?
ಯಾರು ಏನ್ ಆರೋಪ ಮಾಡ್ತಾರೆ ಸರ್? ಏನ್ ಮಾಡೋದಕ್ಕೆ ಸಾಧ್ಯ? ಆರೋಪ ಮಾಡಿದ್ರೆ ಅದೇ ಯಾವ್ದೋ ಒಂದು ಒಂದ್ ಐದಾರು ವರ್ಷದಿಂದ ಯಾರಿಗೋ ಒಬ್ರು ಬೈದಿದ್ದೆ, ಪಾಪ ಅವನು ಸತ್ತೋಗ್ಬಿಟ್ಟಿದ್ದಾನೆ ಅವನು, ಯಾರ ಇನ್ನೊಬ್ಬ ಹುಡುಗ. ಆ ಆಡಿಯೋ ಕ್ಲಿಪ್ ಎತ್ತಾಕಂತಾರೆ.
ಓ, ಅಂದ್ರೆ ಜಸ್ಟ್ ಮಾತಷ್ಟೇ, ಮತ್ ಬೇರೆ ಏನಿಲ್ಲ.
ಅಯ್ಯೋ ಅಂತವಕ್ಕೆಲ್ಲ ನಾವು ತಲೆನೇ ಕೆಡ್ಸ್ಕೊಳ್ಳಲ್ಲ ಅಷ್ಟೇ ಸರ್. ನೋಡಿ, ನಾವು ಆರೋಪ ಮಾಡ್ತೀವಿ ಅಂದ್ರೆ ನಾವ್ ನಾನ್ ಹೆಂಗೆ ಎಲ್ಲಾ ಇಲಾಖೆಗಳು ದೂರ್ ಕೊಟ್ಟಿರ್ತೀವಿ ಹಂಗ ಇವ್ರು ನಮ್ಮ ಮೇಲೆ ದೂರ್ ಕೊಡ್ಬೇಕು. ಆರೋಪಗಳನ್ನ ದಾಖಲೆಗಳ ಸಮೇತ. ಈಗ ನೋಡಿ, ನಾನು ದಾಖಲೆಗಳನ್ನ ಸೇರ್ಸಿ ಸೇರ್ಸಿ ಕೊಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಕೊಡು, ನಂದೇನಿದೆ, ಆರೋಪ ಮಾಡು. ಆರೋಪ ಮಾಡೋದು ತಪ್ಪು ಅಂತ ನಾನು ಹೇಳಲ್ಲ ಸರ್. ಇವನ್ ನರೇಂದ್ರ ಮೋದಿ ಅವ್ರ ಪಿ ಎಂ ಮೇಲೆ ನಾವು ಆರೋಪ ಮಾಡ್ತೀವಿ, ಸಿ ಎಂ ಮೇಲೂ ನಾವು ಆರೋಪ ಮಾಡ್ತೀವಿ.
ಹೌದು,
ಎಲ್ಲೋ ಕೂತ್ಕೊಂಡು ಆರೋಪ ಮಾಡ್ಬಿಟ್ರೆ ಬರಲ್ಲ, ದಾಖಲೆಗಳಿರ್ಬೇಕು, ತಗೊಂಡೋಗಿ ಸಬ್ಮಿಟ್ ಮಾಡ್ಬೇಕು ಸಂಬಂಧಪಟ್ಟಿರೋ ಇಲಾಖೆಗಳಿಗೆ.
ವಿತ್ ಡಾಕ್ಯುಮೆಂಟ್.
ನಾವ್ ಹೆಂಗ್ ತೋರಿಸ್ತಿದೀವಿ ಹಿಂಗೆಲ್ಲ ನಿನ್ ಮೇಲೆ ಮಾಡಿದೀವಿ ಅಂತ, ಅದಕ್ಕೆ ನಮ್ಗೆ ಸಂಬಂಧಪಟ್ಟಿರೋ ಕೇಳಿದ್ರು ಉತ್ತರ ಕೊಡ್ತೀವಿ. ಇಲ್ಲ ನೀನು ದಾಖಲೆಗಳನ್ನ ಇಟ್ಕೊಂಡು ಕೇಳು, ನಿನ್ಗೆ ಉತ್ತರ ತಗೋ. ಏನು ಇಲ್ಲ, ಬರೀ ಖಾಲಿ ಮಾತು ಆರೋಪ, ಖಾಲಿ ಮಾತು ಆರೋಪಕ್ಕೆ ಬೆಲೆ ಇಲ್ಲ. ಬಿಡು, ನಮ್ ತರ ರೆಕಾರ್ಡ್ಸ್ ಮಾಡಿ ಇಕ್ಕೋ, ಕೇಳು, ಪ್ರಶ್ನೆ ಮಾಡಿ. ಈಗ ನಾವ್ ಹಿಂಗೆಲ್ಲ ಕೊಟ್ಟಿದೀವಾ, ಈಗ ನೀನ್ ಅಲ್ಲೋಗಿ ಎಲ್ಲ ಸಬ್ಮಿಟ್ ಮಾಡಿದ್ಮೇಲೆ ಅದೇ ಅಧಿಕಾರಿ ನಮ್ಮನ್ ಕರೀತಾರೆ, ನೋಡಪ್ಪ ನೀನ್ ಹಿಂಗ ಅವ್ರ ಮೇಲೆ ಆರೋಪ ಮಾಡಿದ್ಯಾ, ನೋಡ ಅವರೆಲ್ಲ ಹಿಂಗ್ ತಂದು ಕೊಟ್ಟಿದ್ದಾರೆ, ನೀನ್ ಯಾಕೆ ಅವ್ರ ಮೇಲೆ ಸುಖ ಸುಮ್ನೆ ಆರೋಪ ಮಾಡಿದ್ಯಾ ಅಂತ ನಮಗ್ ಚೀಮಾರಿ ಆಗ್ತಾರೆ. ನಮ್ಮ ಮೇಲೆ ಕ್ರಮ ತಗೊಳ್ಳೋ ಅಂತ ರೀತಿ ಕೆಲಸ ಆಗುತ್ತೆ. ಅದನ್ನ ಮಾಡೋದನ್ನ ಆರೋಪ ಅಂತ ಹೇಳೋದು. ಸುಮ್ನೆ ಕೂತ್ಕೊಂಡು ನಾನು ಮಾತಾಡ್ತೀನಿ ಅಂತ ಮಾತಾಡ್ರೆ ಆರೋಪ ಆಗಲ್ಲ.
ಸರ್, ನೀವು ಬೆಳಗ್ಗೆ ಎದ್ಕೊಂಡು ಗ್ರೌಂಡಿಗೆ ಹೋಗ್ತೀರಿ, ಬೇರೆ ಬೇರೆ ಇಲಾಖೆಗೆ ಹೋಗ್ತೀರಿ, ಎಲ್ಲವನ್ನು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಶೂಟ್ ಮಾಡ್ತೀರಿ, ಎಲ್ಲ ಮಾಡ್ತೀರಿ.
ಹೌದು ಹೌದು.
ಆದ್ರೂ ಕೂಡ ನಿಮ್ಗೆ ಧರ್ಮಸ್ಥಳ ಚಲೋ ಅನ್ನುವಂತ ಕಾರ್ಯಕ್ರಮ ಮಾಡ್ಲಿಕ್ಕಾಗಿಲ್ಲ. ಆದ್ರೆ ಧರ್ಮಸ್ಥಳ ಚಲೋ ಅನ್ನುವಂತ ಕಾರ್ಯಕ್ರಮ ಮಾಡ್ಲಿಕ್ಕಾಗಿಲ್ಲ.
ಯಾವ್ದು? ಓಕೆ ಓಕೆ
ಆದ್ರೆ ಪೀಸ್ ಆಟೋದವರು ರಾಜಕೀಯವಾಗಿ ಪ್ರೇರಿತವಾಗಿ ಧರ್ಮಸ್ಥಳವಾಗಿ
ಸರ್, ರಾಜಕೀಯ ಪ್ರೇರಿತ ಅಲ್ಲ. ಅಲ್ಲಿ ಏನಾಗಿದೆ, ಅಥವಾ ಒಂದ್ ಮೂರ್ ನಾಲ್ಕು ಬಸ್ ಏನೋ ಮಾಡ್ಕೊಂಡು ಚಾಲಕರನ್ನ ಕರ್ಕೊಂಡು ಹೋಗಿರ್ತಾರೆ.
ಹ್ಮ್
ಅಲ್ಲಿ ಅಬ್ಸರ್ವ್ ಮಾಡಿ, ಆಟೋಗಳಿಗೆ ಫೈನಾನ್ಸ್ ಮಾಡುವಂತ ಒಬ್ಬ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋದು. ಈಗ ನೋಡಿ ಸರ್, ಬೆಲ್ಲ ಇರೋ ಕಡೆ ನೊಣಗಳು ಬಂದೇ ಬರ್ತವೆ. ಹಂಗೆ ಆತ ಫೈನಾನ್ಸ್ ಮಾಡೋನು, ಅವ್ರಿಗೇನ್ ಬೇಕೋ ಡ್ರೈವರ್ಸ್ಗಳು ಬೇಕು. ಈತ ಸಂಘಟನೆ ಅನ್ನೋ ಹೆಸರಲ್ಲಿ ಡ್ರೈವರ್ಸ್ ಇಟ್ಕೊಂಡಿದ್ದಾನೆ, ಅವ್ರಿಗೆ ದುಡ್ಡು ಮಾಡ್ಬೇಕು. ಇವನು ಡ್ರೈವರ್ಸ್ಗಳನ್ನ ಎಳ್ಕೊಂಬಂದು ನಾನು ಲೋನ್ ಹಾಕ್ಸ್ಕೊಡ್ತೀನಿ ಅಂತ ಲೋನ್ ಹಾಕ್ಸ್ಕೊಡ್ತಾನೆ. ಅವ್ನಿಗೆ ಅಲ್ಲಿ ದುಡ್ಡು ಮಾಡೋ ಆಸೆ. ಹಂಗಾಗಿ ಅವ್ನ್ ಸುತ್ತ ಇರೋರೆಲ್ಲ ಕಮರ್ಷಿಯಲ್ಲೇ ಸರ್. ಯಾರು ಹೋರಾಟದ ಮನೋಭಾವ ಇರುವಂತವ್ರಿಲ್ಲ, ಎಲ್ಲ ಕಮರ್ಷಿಯಲ್ ಮೈಂಡ್. ಅಲ್ಲಿರೋರೆಲ್ಲ ಬಿಸ್ನೆಸ್ ಮೈಂಡ್ ಅಲ್ಲೇ ಇರೋದ್ರಿಂದ, ಅವ್ರ ಆ ಚೈನ್ ಲಿಂಕ್ ಅಲ್ಲೇ ಇರೋದ್ರಿಂದ ಧರ್ಮಸ್ಥಳ ಚಲೋನು ಮಾಡ್ತಾರೆ, ಬಿಟ್ರೆ ಯಾವ್ದೋ ಹಿಮಾಲಯ ಪರ್ವತಕ್ಕೂ ಕೂಡ ಚಲೋ ಮಾಡ್ಕೊಂಡು ಹೋಯ್ತಾ ಇರ್ತಾರೆ.
ಎಲ್ಲ ಕಮರ್ಷಿಯಲ್ ಮೈಂಡ್,
ಎಲ್ಲ ಟೋಟಲ್ ಕಮರ್ಷಿಯಲ್ ಅದು ಇರೋದು. ಅದು ಪೀಸ್ ಆಟೋ ಅಂತ ಏನ್ ಹೆಸರಿಕೊಂಡಿದಾರಲ್ಲ, ಟೋಟಲಿ ಕಮರ್ಷಿಯಲ್ ಅದು, ಸಂಘಟನೆ ಅಲ್ಲ ಅದು.
ಪೀಸ್ ಆಟೋ ಅಲ್ಲ, ಪೀಸ್ ಪೀಸ್ ಆಟೋ.
ಪೀಸ್ ಪೀಸ್ ಏನೇ ಅದು. ಒಂದ್ ಪ್ರೂವ್ ಮಾಡ್ಬಿಡ್ಲಿ ನೋಡೋಣ. ಇಷ್ಟೆಲ್ಲ ಹೇಳಿದೀವಲ್ಲ ಸರ್, ಒಬ್ಬ ಷರತ್ತಿರೋನಾಗಿದ್ರೆ ಅವ್ನ್ ತಂದು ಪ್ರೂವ್ ಮಾಡಿರೋನು. ಇದೇ ಅವರ ಒಂದು ಸಂಘಟನೆ ಅಲ್ಲ. ಅವರ ಪೀಸ್ ಆಟೋದಲ್ಲಿ ಒಬ್ಬ ಯಾರೋ ಹೆಸರನ್ನ ಎಂತದ ರೆಡ್ಡಿ ಅನ್ನೋನ್ ಬಗ್ಗೆ ನಾನು ಮಾತಾಡ್ದೆ. ಅವನೇನ್ ಮಾಡ್ದ, ಮಾರನೇ ದಿನ ಬಂದು ಅವ್ನ್ ಪ್ರೂಫ್ ನ ಇಲ್ಲಿ ತಂದು ಇಟ್ಬಿಟ್ಟು ಹೋಗಿದ್ದ, ನಾನು ಇಷ್ಟು ವರ್ಷದಿಂದ ಇಲ್ಲಿದ್ದೀನಿ ಹಿಂಗಿದ್ದೀನಿ ಅಂತ. ಅದು ಷರತ್ತು.
ಹೌದೌದು,
ಆ ಒಬ್ಬ ಡ್ರೈವರ್ ಇರೋ ಷರತ್ತು, ನೀನೊಬ್ಬ ಲೀಡರ್ ಅನ್ನಿಸ್ಕೊಂಡಿದೀನಿ ನಾನು ಅಂತ ಹೇಳ್ತಿಲ್ಲ, ನಿನ್ಗ ಆ ಷರತ್ತಿಲ್ಲ.
ಬದ್ಧತೆ ಇಲ್ಲ.
ಹಾ, ಇಷ್ಟೆಲ್ಲ ಅವ್ನ್ ಕೇಳ್ತಾನೆ, ಏ ತಗೊಳಲೇ ಇದು ನನ್ನ ಆಫೀಸ್ದು, ಇದು ಬಾರ, ಎಲ್ಲಿ ಬರ್ತಿ ಬಾರ, ನಮ್ಮ ಆಫೀಸ್ಗೆ ಬಾರ, ತಗೊಳ, ಲೈವ್ ಹಿಡಿತೀನಿ, ನೀನು ಹಿಡಿ, ತೋರ್ಸು, ನಮ್ ರಿಜಿಸ್ಟ್ರೇಷನ್ ಕಾಪಿ ಹಿಂಗಿದೆ, ತಗೋ, ನಾನು ಆಟೋ ಡೀಲಿಂಗ್ ಅಲ್ಲಿ ಇಷ್ಟು ಮಾಡ್ತಾ ಇದ್ದೀನಿ, ಇಷ್ಟು ಜನಕ್ಕೆ ಆಟೋ ಸೇಲ್ ಮಾಡಿದೀನಿ, ಇವ್ರದೆಲ್ಲ ಏನಾದ್ರು ಕುಂದು ಕೊರತೆ ಇದ್ರೆ ತೋರ್ಸು ನೀನ್ ನೋಡೋಣ ಅಂತ ತೋರ್ಸ್ಬಿಡ್ಲಿ. ಆ ತೋರ್ಸಕ್ ಆಗ್ತಿಲ್ಲ ಅವನು. ಅದಕ್ಕೆ ಏನ್ ಮಾಡ್ತಾ ಇದ್ದಾನೆ, ಸೈಲೆಂಟ್ ಆಗಿ ಅವ್ನ್ ಪಾಡವನು, ಏನು ನಂದು ರಿಯಾಕ್ಷನ್ ಇಲ್ಲ ಅನ್ನೋ ತರ ಇದ್ದಾನೆ ಸರ್. ಮೌನಂ ಸಮ್ಮತಿ ಲಕ್ಷಣ ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ಅವ್ನು ಸೈಲೆಂಟ್ ಆಗಿದ್ದಾನೆ ಅಂದ್ರೆ ಆ, ಇವೆಲ್ಲ ತಪ್ಪು ಮಾಡ್ತಾ ಇದ್ದಾನೆ ಅಂತ ಅರ್ಥ.